ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಸಂಜೆ ತಮ್ಮ ಎದುರು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಕೈಲಾದ ಸಹಾಯವನ್ನು ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಎಂದಿನಂತೆ ಇರಲಿ. ಎಸ್, ಕಾಮನ್ ಸಿವಿಲ್ ಕೋಡ್, ಸಮಾನ ನಾಗರಿಕ ಸಂಹಿತೆ, ಈ ವಿಚಾರ ಬಿಜೆಪಿಯ ಎಜೆಂಡಾದಲ್ಲಿ ಎಂದಿನಿಂದಲೂ ಇತ್ತು. ಅವರು ಅಧಿಕಾರಕ್ಕೆ ಬರುವುದಕ್ಕಿಂತ ಮೊದಲಿನಿಂದಲೇ ಕಾಮನ್ ಸಿವಿಲ್ ಕೋಡನ್ನು ನಾವು ಜಾರಿಗೆ ತರ್ತೀವಿ ಅಧಿಕಾರಕ್ಕೆ ಬಂದರೆ ಅನ್ನುವ ಮಾತನ್ನು ಹೇಳ್ತಾ ಬಂದಿದ್ದರು. ಆದರೆ ಕಳೆದ ಒಂಬತ್ತು ವರ್ಷಗಳಲ್ಲಿ ಈ ಬಗ್ಗೆ ಹೆಚ್ಚಿನ ಚರ್ಚೆ ನಡೆದಿರಲಿಲ್ಲ. ಹಾಗೆಯೇ ಸರ್ಕಾರ ಇದನ್ನು ಅನುಷ್ಠಾನಗೊಳಿಸುವ ಒಂದು ಯತ್ನವನ್ನು ಮಾಡಿರಲಿಲ್ಲ. ಮೊದಲ ವರ್ಷಗಳಲ್ಲಿ ರಾಮ ಮಂದಿರದ ಹಿಂದೆ ಬಿದ್ದಿದ್ರು, ಇಟ್ಟಂಗಿ ಕಲ್ಲು, ರಾಮ ಮಂದಿರ ಇದೇ ನಡೀತಾ ಇತ್ತು. ಆದರೆ ಈಗ ಮೂರು ದಿನಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಈ ವಿಚಾರವನ್ನು ಪ್ರಸ್ತಾಪಿಸಿದರು. ಅಮೆರಿಕಾದಿಂದ ವಾಪಸ್ಸು ಬಂದ ಮೇಲೆ ಕರ್ನಾಟಕದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲಿಲ್ಲದ ಸೋಲನ್ನು ಕಂಡ ಮೇಲೆ ಈ ವಿಚಾರವನ್ನು ನರೇಂದ್ರ ಮೋದಿ ಪ್ರಸ್ತಾಪಿಸಿದರು. ಇದು ಯಾವುದೋ ಒಂದು ಭಾಷಣದಲ್ಲಿ ಇದ್ದಕ್ಕಿದ್ದ ಹಾಗೆ ಆಡಿದ ಮಾತನ್ನಲ್ಲ, ಇದರ ಹಿಂದೆ ಒಂದು ಪ್ಲ್ಯಾನ್ ಇತ್ತು. ಆ ಪ್ಲ್ಯಾನ್ ಏನು ಅಂದರೆ, ಮುಂಬರುವ ಏನು ಲೋಕಸಭಾ ಚುನಾವಣೆಗೆ ಇದನ್ನು ಪ್ರಮುಖ ವಿಚಾರವಾಗಿ ತೆಗೆದುಕೋಬೇಕು ಅಂತ. ಮೋದಿಯವರು ಈ ಮಾತನ್ನು ಆಡಿದ ತಕ್ಷಣ ಈ ಬಗ್ಗೆ ಚಟುವಟಿಕೆಗಳು ಪ್ರಾರಂಭ ಆದವು. ಈಗ ನಮ್ಮ ಮುಂದಿರುವ ಪ್ರಶ್ನೆ, ಸಮಾನ ನಾಗರಿಕ ಸಂಹಿತೆ, ಕಾಮನ್ ಸಿವಿಲ್ ಕೋಡ್ ಅನ್ನುವುದು ಬೇಕಾ? ಅದರ ಅಗತ್ಯ ಇದೆಯಾ? ಒಂದೊಮ್ಮೆ ಕಾಮನ್ ಸಿವಿಲ್ ಕೋಡ್ ಜಾರಿಗೆ ಬಂದರೆ ಏನಾಗುತ್ತೆ? ಈ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಬೇಕಾಗಿದೆ. ಬಹಳಷ್ಟು ಜನರಿಗೆ ಈ ದೇಶದಲ್ಲಿರುವ ಹಿಂದೂ ವೈಯಕ್ತಿಕ ಕಾನೂನಾಗಲಿ, ಮುಸ್ಲಿಂ ವೈಯಕ್ತಿಕ ಕಾನೂನಾಗಲಿ, ಇವುಗಳ ನಡುವೆ ಇರುವ ವ್ಯತ್ಯಾಸ ಸಾಮ್ಯತೆಗಳಾಗಲಿ ಇವ್ಯಾವ ವಿಚಾರವೂ ಗೊತ್ತಿಲ್ಲ. ಮೋದಿ ಮಾಡ್ತಿದ್ದಾರೆ, ಭಾಳ ಒಳ್ಳೆಯದಾಗಿರ್ಬೇಕು ಅನ್ನುವ ಒಂದು ಒಂದಿಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಇದಕ್ಕೆ ನಾವು ಬೆಂಬಲ ಕೊಡಬೇಕು. ಅವರು ಮಾತನಾಡೋದು ತುಂಬ ಸರಳವಾಗಿ, ಈ ದೇಶದ ಜನರಿಗೆಲ್ಲ ಒಂದೇ ರೀತಿ ಕಾನೂನು ಏನ್ರಿ, ಒಬ್ರಿಗೂ ಒಂದು ಕಾನೂನ, ಇನ್ನೊಂದು ಒಬ್ರಿಗೂ ಒಂದು ಕಾನೂನ ಯಾಕಾಗಬೇಕು? ಎಲ್ಲರಿಗೂ ಒಂದೇ ರೀತಿ ಕಾನೂನು ಇರಬೇಕು.
ಹಾಗಿದ್ರೆ ಏನು ಇದರ ಮಥಿತಾರ್ಥ, ಇದರ ಹಿನ್ನೆಲೆ ಏನು, ಇದರಲ್ಲಿ ಏನಿದೆ? ಮೊದಲು ನಾವು ಹಿಂದೂ ಸಿವಿಲ್ ಕೋಡ್ ಮತ್ತು ಮುಸ್ಲಿಂ ಸಿವಿಲ್ ಕೋಡ್ ಏನಿದೆ ಅದರ ಬಗ್ಗೆ ತಿಳ್ಕೋಬೇಕು. ಒಂದು, ಈ ಎರಡೂ ಕಾನೂನುಗಳು ರಚನೆಯಾದದ್ದು ಏನಿದೆ ಅದು ಆಯಾ ಧರ್ಮಗಳ ಆಚರಣೆ ಮತ್ತು ನಂಬಿಕೆಯ ಆಧಾರದಲ್ಲಿ. ಈ ದೇಶ ಧರ್ಮ ನಿರಪೇಕ್ಷ ದೇಶ ಆಗಿರುವುದರಿಂದ ಧಾರ್ಮಿಕ ಸ್ವಾತಂತ್ರ್ಯ ಅನ್ನುವುದಿರಬೇಕು. ಯಾಕೆಂದರೆ ಧರ್ಮ ಗ್ರಂಥಗಳು ಏನನ್ನ ಹೇಳ್ತಾ ಇವೆ, ಆ ಧರ್ಮ ಗ್ರಂಥಗಳು ಹೇಳುತ್ತಿರುವುದೇನಿದೆ ಅದು ಈ ನೆಲದ ಕಾನೂನಿಗೆ ವಿರುದ್ಧವಾಗಿ ಇರಬಾರ್ದು. ಈ ನೆಲದ ಕಾನೂನನ್ನೇ ಈ ಧರ್ಮ ಗ್ರಂಥಗಳ ಆಧಾರದ ಮೇಲೆ ರಚಿಸಬೇಕು ಅಂತ ನಮ್ಮ ಹಿರಿಯರು ತೀರ್ಮಾನ ತೆಗೆದುಕೊಂಡರು. ಧಾರ್ಮಿಕ ಆಚರಣೆಗೂ ದೇಶದ ಕಾನೂನಿಗೂ ಸಂಘರ್ಷ ಬರಕೂಡದು ಅನ್ನೋದು ಇದರ ಉದ್ದೇಶ ಆಗಿತ್ತು. ಸೊ ಆದ್ದರಿಂದ ನಾವು ಒಂದೊಂದೇ ನೋಡೋಣ. ಫಸ್ಟು ಹಿಂದೂ ವೈಯಕ್ತಿಕ ಕಾನೂನು ನೋಡೋಣ, ಅದರ ನಂತರ ಎಸ್ ಮುಸ್ಲಿಂ ವೈಯಕ್ತಿಕ ಕಾನೂನು ನೋಡೋಣ. ಹಿಂದೂ ವೈಯಕ್ತಿಕ ಕಾನೂನು ಅನ್ನುವುದೇನಿದೆ ಅದು ಕೂಡ ಧರ್ಮದ ಆಧಾರದ ಮೇಲೆ ರೂಪುಗೊಂಡಿದ್ದು. ಮುಸ್ಲಿಂ ವೈಯಕ್ತಿಕ ಕಾನೂನು ಏನಿದೆ ಅದು ಕೂಡ ಧರ್ಮದ ಆಧಾರದ ಮೇಲೆ ರೂಪುಗೊಂಡಿದ್ದು. ಈಗ ಮೊದಲು ನಾವು ಹಿಂದೂ ವೈಯಕ್ತಿಕ ಕಾನೂನನ್ನು ನೋಡೋಣ. ಇದು ತುಂಬ ಪುರಾತನವಾದ ಕಾನೂನು. ಹತ್ತೊಂಬತ್ತು ನೂರ ಐವತ್ತಾರರ ಹಿಂದೂ ಸಕ್ಸೆಷನ್ ಅಥವಾ ಉತ್ತರಾಧಿಕಾರ ಕಾನೂನು ಏನಿದೆ ಅದನ್ನು ಮೂಲವಾಗಿ ಇಟ್ಟುಕೊಳ್ಳಾಯಿತು. ಅದರ ಮೇಲೆ ರೂಪ ರೂಪುಗೊಂಡಿತು ಈ ಕಾನೂನು. ಮೂಲಭೂತವಾಗಿ ಆಸ್ತಿ ಹಂಚಿಕೆ ಹೇಗೆ, ಯಾವ ಮಾನದಂಡದ ಮೇಲೆ ಮಾಡಬೇಕು ಅನ್ನೋದು ಈ ಕಾನೂನು ಹೇಳುತ್ತೆ. ಹಾಗೆಯೇ ಮಹಿಳೆಯರ ಆಸ್ತಿ ಮೇಲಿನ ಅಧಿಕ ಏನು ಅಧಿಕಾರ ಇದೆ ಅದಕ್ಕೂ ಇದು ಕೂಡ ಸಂಬಂಧಿಸಿದೆ. ಈ ಕಾನೂನು ಇದರಲ್ಲಿ ಸಾಕಷ್ಟು ತಿದ್ದುಪಡಿಗಳು ಕೂಡ ಆಗಿವೆ. ಮೊದಲು ಮಹಿಳೆಯರಿಗೆ ಸಮಾನ ಹಕ್ಕು ಇರಲಿಲ್ಲ. ಯಾಕೆ ಹಿಂದೂ ಧರ್ಮದಲ್ಲೇ ಮಹಿಳೆಯರಿಗೆ ಸಮಾನವಾದ ಹಕ್ಕನ್ನು ಕೊಟ್ಟಿರಲಿಲ್ಲ, ಆದ್ದರಿಂದ ಇದು ಇರಲಿಲ್ಲ. ಅದಾದ ಮೇಲೆ ಅದು ಬದಲಾವಣೆ ಮಾಡ್ತಾ ಬಂತು. ಗಂಡು ಮಕ್ಕಳಿಗೆ ಯಾವ ಆಸ್ತಿಯ ಅಧಿಕಾರ ಇತ್ತು ಅದು ಹೆಣ್ಣು ಮಕ್ಕಳಿಗೆ ಇರಲಿಲ್ಲ, ಅದನ್ನು ಕೊಡಬೇಕು ಅಂತ ತಿದ್ದುಪಡಿ ಆಯಿತು. ಸೊ ಇದಾದ ಮೇಲೆ ಕೂಡ ಅದರ ಜೊತೆಗೆ ಇನ್ನೂ ಕೆಲವು ಅಂಶಗಳನ್ನು ನಾವು ನೋಡ್ತಾ ಹೋಗಬೇಕಾಗಿದೆ. ಕೇವಲ ಏನು ಉತ್ತರಾಧಿಕಾರ ಕಾನೂನು ಮಾತ್ರ ಅಲ್ಲ, ಮಹಿಳೆಯರಿಗೆ ಏನು ಯಾರು ಉತ್ತರಾಧಿಕಾರಿಗಳಾಗಬೇಕು ಅನ್ನೋದಕ್ಕೆ ಮಾತ್ರ ಸಂಬಂಧಿಸಿದ್ದಲ್ಲ ಇದು. ಇದರ ಜೊತೆಗೆ ಮದುವೆ ವಿಚಾರ ಇದರಲ್ಲಿ ಬರುತ್ತೆ, ವಿವಾಹ ವಿಚ್ಛೇದನದ ವಿಚಾರ ಬರುತ್ತೆ, ದತ್ತು ಸ್ವೀಕಾರದ ಕಾನೂನುಗಳು ಬರ್ತವೆ. ಈ ಎಲ್ಲ ಕಾನೂನುಗಳೇನಿವೆ ಅದು ಒಂದು ಹಿಂದೂ ವೈಯಕ್ತಿಕ ಕಾನೂನಿನಲ್ಲಿ ಅಡಿಯಲ್ಲಿ ಬರುವುದು ಬೇರೆ, ಮುಸ್ಲಿಂ ಏನು ಕಾನೂನು, ವೈಯಕ್ತಿಕ ಕಾನೂನಿದೆ ಅದರ ಅಡಿಯಲ್ಲಿ ಬರುವುದು ಬೇರೆ. ಹಾಗೆಯೇ ನಮ್ಮ ಹಿಂದೂ ವೈಯಕ್ತಿಕ ಕಾನೂನಿನ ಪ್ರಕಾರ ಮಕ್ಕಳ ಏನು ಪಾಲಕತ್ವ ಅಥವಾ ಯಾರು ಪಾಲಿಸಬೇಕು ಅನ್ನೋದಕ್ಕೂ ಕೂಡ ಹಲವು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸಲಾಗಿದೆ. ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು ಮೈನರ್ ಅಂತೇಳಿ ಹಿಂದೂ ವೈಯಕ್ತಿಕ ಕಾನೂನು ಹೇಳುತ್ತೆ. ಈ ಕಾನೂನಿನ ಪ್ರಕಾರ ತಂದೆ ಮೊದಲ ಗಾರ್ಡಿಯನ್ ಆಗಿರ್ತಾನೆ, ಇದಾದ ಮೇಲೆ ತಾಯಿ ಎರಡನೇ ಗಾರ್ಡಿಯನ್ ಆಗಿರ್ತಾನೆ. ಆದರೆ ಮಗುವಿಗೆ ಐದು ವರ್ಷ ಆಗುವವರೆಗೆ ಸೊ ಮಗುವನ್ನು ನೋಡಿಕೊಳ್ಳುವ ಸಂಪೂರ್ಣ ಅಧಿಕಾರ, ಗಾರ್ಡಿಯನ್ಶಿಪ್ ಏನಿದೆ ಅದು ಹಿಂದೂ ಕಾನೂನು ಪ್ರಕಾರ ತಾಯಿಗೆ ಬರುತ್ತೆ. ಇನ್ನು ವಿವಾಹ ವಿಚ್ಛೇದನದ ವಿಚಾರಕ್ಕೆ ಬನ್ನಿ ನಾವು. ಇದಕ್ಕೆ ಸಂಬಂಧಿಸಿದಂತೂ ಕೂಡ ನಮ್ಮಲ್ಲಿ ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅಂತ ಇದೆ. ಈ ಕಾನೂನು ರಚನೆ ಆಗಿದೆ. ಇದು ಬಹಳ ಪುರಾತನವಾದ ಕಾನೂನು. ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಈ ಒಂದು ಹಿಂದೂ ಮ್ಯಾರೇಜ್ ಆ್ಯಕ್ಟ್ ಅನ್ನೋದು ಬಂತು. ಆವಾಗ ಇದಾಯಿತು. ಈ ಕಾನೂನು ಪ್ರಕಾರ ಹೆಂಡತಿ ವಿವಾಹ ವಿಚ್ಛೇದನದ ಅರ್ಜಿ ಸಲ್ಲಿಸೋದಕ್ಕೆ, ಅವರು ಬೇರೆಯಾಗೋದಕ್ಕೆ ಯಾವ್ಯಾವ ಕಾರಣಗಳಿರಬೇಕು ಏನು ಅನ್ನೋದನ್ನೆಲ್ಲ ಹೇಳಲಾಗಿದೆ. ಸೊ ಆ ವಿವಾಹವನ್ನು, ಯಾವುದೇ ವಿವಾಹವನ್ನು ಅನೂರ್ಜಿತಗೊಳಿಸುವುದರ ಬಗ್ಗೆ ಕೂಡ ಹೇಗೆ ಅನ್ನೋದಿದೆ. ಇನ್ನು ಮುಸ್ಲಿಂ ವೈಯಕ್ತಿಕ ಕಾನೂನಿನ ವಿಚಾರಕ್ಕೆ ಬನ್ನಿ. ಮುಸ್ಲಿಂ ಏನಿದೆ, ಈ ಕಾನೂನು ಏನಿದೆ ಅದನ್ನ ಶರೀಯತ್ ಆಧಾರದ ಮೇಲೆ ಈ ಕಾನೂನು ರಚಿಸಲಾಗಿದೆ. ಇದು ಕೂಡ ವಿವಾಹ ವಿಚ್ಛೇದನ, ನಿರ್ವಹಣಾ ವೆಚ್ಚ, ಉತ್ತರಾಧಿಕತ್ವ ಮೊದಲಾದ ವಿಷಯಗಳಿಗೆ ಸಂಬಂಧಿಸಿದೆ. ಆದರೆ ಈ ಶರೀಯತ್ ಕಾನೂನು ಏನಿದೆ ಅದನ್ನು ಯಾಕೆ ಮಾಡಲಾಗಿದೆ, ಅದು ಸಂಪೂರ್ಣವಾಗಿ ಕುರಾನ್ ಆಧಾರಿತ ಆಗಿದೆ. ಕುರಾನ್ ಏನೇನು ಹೇಳುತ್ತೋ ಒಂದು ಕೌಟುಂಬಿಕ ವ್ಯವಸ್ಥೆಯ ಬಗ್ಗೆ, ಆಸ್ತಿ ಹಂಚಿಕೆಯ ಬಗ್ಗೆ, ಆಸ್ತಿ ಉತ್ತರಾಧಿಕಾರದ ಬಗ್ಗೆ ಏನೇನು ಹೇಳುತ್ತೋ ಅದು ಮುಸ್ಲಿಂ ವೈಯಕ್ತಿಕ ಕಾನೂನಿನಲ್ಲಿ ಇದೆ. ಆದರೆ ಈ ದತ್ತು ಸ್ವೀಕಾರದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಿದೆ ಅಂದರೆ, ಇಸ್ಲಾಮಿಕ್ ಇದರ ಶರೀಯತ್ ಪ್ರಕಾರ ಸೊ ದತ್ತು ಸ್ವೀಕಾರ ಏನಿದೆ ಅದು ಕಾನೂನುಬದ್ಧ ಅಲ್ಲ, ಅದು ಮುಸ್ಲಿಂ ವೈಯಕ್ತಿಕ ಕಾನೂನು ಹೇಳುತ್ತೆ. ಹೀಗಾಗಿ ಯಾವುದಾದ್ರೂ ಮಗುವನ್ನು ತಂದು ಸಾಕಿದರೂ ಕೂಡ ಮುಸ್ಲಿಮನೊಬ್ಬ, ಅದು ಅವನು ತಂದೆ ಅಂತ ಪರಿಗಣಿಸಲ್ಲ ಶರೀಯತ್ ಕಾನೂನು, ಆತ ಗಾರ್ಡಿಯನ್ ಅಂತ ಪರಿಗಣಿಸುತ್ತೆ. ಆದ್ದರಿಂದ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಕೂಡ ಬೇರೆ ಬೇರೆ ಅಂಶಗಳನ್ನು ಇಲ್ಲಿ ಹೇಳಲಾಗಿದೆ. ಈಗ ನಾವು ನೋಡಬೇಕಾದೇನು ಗೊತ್ತಾ, ಇವೆರಡರ ನಡುವೆ ಇರುವ ವ್ಯತ್ಯಾಸಗಳೇನು, ಏನು ಪ್ರಮುಖವಾದ ಹಿಂದೂ ಕಾನೂನು ಮತ್ತು ಮುಸ್ಲಿಂ ವೈಯಕ್ತಿಕ ಕಾನೂನು ನಡುವೆ ಇದೆ ಅನ್ನೋದು. ಅದನ್ನು ಕೆಲವು ಅಂಶಗಳನ್ನು ನಾನು ಇಲ್ಲಿ ಪಟ್ಟಿ ಮಾಡಿದ್ದೀನಿ, ಅದನ್ನು ತಮ್ಮ ಗಮನಕ್ಕೆ ತರಲು ಪ್ರಯತ್ನ ಮಾಡ್ತೀನಿ. ಸೊ ಹಿಂದೂ ಕಾನೂನಿನ ಪ್ರಕಾರ ಬಹುಪತ್ನಿತ್ವ ಇಲ್ಲ.
ಸೊ ಅಲ್ಲಿ ಮುಸ್ಲಿಂ ಕಾನೂನು ಪ್ರಕಾರ ಬಹುಪತ್ನಿತ್ವ ಅನ್ನೋದು ಇದೆ. ಇಲ್ಲಿ ದತ್ತು ಸ್ವೀಕಾರ ಇದೆ ಹಿಂದೂ ವೈಯಕ್ತಿಕ ಕಾನೂನು ಪ್ರಕಾರ, ಮುಸ್ಲಿಂ ಕಾನೂನು ಪ್ರಕಾರ ದತ್ತು ಸ್ವೀಕಾರ ಇಲ್ಲ. ಸೊ ಹಿಂದೂ ಈ ಕಾನೂನು ಏನಿದೆ ವೈಯಕ್ತಿಕ ಕಾನೂನು, ಅದನ್ನು ಕೋಡಿಫೈಡ್ ಮಾಡಲಾಗಿದೆ. ಮುಸ್ಲಿಂ ವೈಯಕ್ತಿಕ ಕಾನೂನು ಕೋಡಿಫೈಡ್ ಆಗಿಲ್ಲ. ಸೊ ಇನ್ನು ಹಿಂದೂ ಕಾನೂನು ಪ್ರಕಾರ ಪ್ರತ್ಯೇಕ ಮತ್ತು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅನ್ನುವ ಕಾನ್ಸೆಪ್ಟ್ ಇದೆ, ಮುಸ್ಲಿಂ ಪ್ರಕಾರ ಇದಿಲ್ಲ. ಇದು ಬಹಳ ಪ್ರಮುಖವಾದ ಕೆಲವು ವ್ಯತ್ಯಾಸಗಳು ಅಂತ ನನಗೆ ಅನಿಸುತ್ತೆ. Okay, fine. ಇಂಥ ಸಿಚುವೇಶನ್ನಲ್ಲಿ ನೀವು ಏಕರೂಪ ಕಾನೂನನ್ನು ಮಾಡೋದಿದ್ರೆ ತಾವು ಹೇಗೆ ಮಾಡ್ತೀರಿ? ಇದು ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲೆ ರೂಪುಗೊಂಡದ್ದು ಎರಡೂ. ಹಿಂದೂ ವೈಯಕ್ತಿಕ ಕಾನೂನು ಕೂಡ ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲೆ ರೂಪುಗೊಂಡಿದೆ, ಹಾಗೆಯೇ ಮುಸ್ಲಿಂ ವೈಯಕ್ತಿಕ ಕಾನೂನು ಕೂಡ ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲೆ ರೂಪುಗೊಂಡಿದೆ. ಆದರೆ ಮುಸ್ಲಿಂ ವೈಯಕ್ತಿಕ ಕಾನೂನಿನಲ್ಲಿ ಅಲ್ಲಿ ಎರಡು ಭಾಗಗಳಿವೆ. ಒಂದು ಸುನ್ನಿ ಮುಸ್ಲಿಮರಿಗೆ, ಯಾಕಂದರೆ ಅಲ್ಲಿ ಮೇಜರ್ ಆಗಿ ಎರಡು ವ್ಯತ್ಯಾಸಗಳಿದೆ. ಸೊ ಅವರಿಗಾಗಿ ಅದು ಪ್ರತ್ಯೇಕ ಕಾನೂನುಗಳಿವೆ. ಏನು ಹೇಳ್ತಾರೆ ಈಗ ನೀವು ಏನು ಸಮಾನ ನಾಗರಿಕ ಸಂಹಿತೆಯನ್ನು ಮಾಡುವುದಕ್ಕೆ ಹೊರಟಿದ್ದೀರಿ, ಇದರ ಉದ್ದೇಶ ಏನು? ಹಿಂದೂ ಮುಸ್ಲಿಂ ಕಾನೂನಿನಲ್ಲಿರುವ ಅಂಶಗಳನ್ನೆಲ್ಲ ನೀವು ರಿಜೆಕ್ಟ್ ಮಾಡ್ತೀರಿ, that's no doubt about that. ಅದಾದ ಮೇಲೆ ಅದೇ ದ ಹಿಂದೂ ಧರ್ಮಗ್ರಂಥಗಳ ಆಧಾರದ ಮೇಲೆ ರೂಪುಗೊಂಡಂಥ ಹಿಂದೂ ಏನು ವೈಯಕ್ತಿಕ ಕಾನೂನು ಏನಿದೆ ಅದನ್ನು ಬದಲಿಸ್ತೀರಾ ನೀವು? ಹಿಂದೂ ವೈಯಕ್ತಿಕ ಕಾನೂನಲ್ಲಿರುವ ಅಂಶಗಳೇನಿವೆ, ಹಿಂದೂ ಧರ್ಮದ ನಂಬಿಕೆಗಳೇನಿವೆ, ಅದನ್ನು ನೀವು ಮುಸ್ಲಿಂ ಧರ್ಮದವರಿಗೂ ಹೇರ್ತೀರಾ? ಅಂದರೆ ಇವರ ಉದ್ದೇಶ ಬಹಳ ಸ್ಪಷ್ಟವಾಗಿ ಯಾವುದು ಶರಿಯತ್ ಮೇಲೆ ರೂಪುಗೊಂಡಿದೆ ಮುಸ್ಲಿಂ ವೈಯಕ್ತಿಕ ಕಾನೂನು, ಅದನ್ನು ತೆಗೆದು ಹಾಕುವುದಾಗಿದೆ. ತೆಗೆದು ಹಾಕಿದ ಮೇಲೆ ಯಾವುದನ್ನು ನೀವು ರಿಪ್ಲೇಸ್ ಮಾಡ್ತೀರಿ ಅಂದರೆ ಹಿಂದೂ ನಂಬಿಕೆಗಳ ಆಧಾರದ ಮೇಲೆ ರೂಪುಗೊಂಡ ಹಿಂದೂ ವೈಯಕ್ತಿಕ ಕಾನೂನಿನ ಅಂಶಗಳೇ ಬಹುಮಟ್ಟಿಗೆ ಎಲ್ಲ ಈ ದೇಶದ ಎಲ್ಲರೂ ಒಪ್ಪಿಕೊಳ್ಳಬೇಕು ಅನ್ನುವಂಥದ್ದು. ಇದು ಈ ಬಿ ಜೆ ಪಿ ಸರ್ಕಾರದ ಉದ್ದೇಶ, ಇದು ಸಂಘ ಪರಿವಾರದ ಉದ್ದೇಶ ಕೂಡ. ಈ ದೇಶದಲ್ಲಿ ಅಂದರೆ ಈ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ನೀವು ಮಾಡುವುದಕ್ಕೆ ಏನು ಹೊರಟಿದ್ದೀರಿ, ಅದರ ಇನ್ನೊಂದು ಹೆಜ್ಜೆ, this next step ಅಂತ. ಯಾಕೆಂದರೆ ನೀವು ಸಮಾನ ನಾಗರಿಕ ಸಂಹಿತೆಯನ್ನು ಮಾಡದಿದ್ದರೆ ಧರ್ಮದ ಆಧಾರದ ಮೇಲೆ ರೂಪುಗೊಂಡಂತಹ ಹಿಂದೂ ವೈಯಕ್ತಿಕ ಕಾನೂನನ್ನು ರದ್ದುಪಡಿಸಬೇಕು, ಹಾಗೆಯೇ ಮುಸ್ಲಿಂ ವೈಯಕ್ತಿಕ ಕಾನೂನನ್ನು ರದ್ದುಪಡಿಸಬೇಕು. ಅವು ಎರಡನ್ನೂ ರದ್ದುಪಡಿಸಿ ಮೂರನೆಯದಾದ ಎಲ್ಲರೂ ಜನರು ಒಪ್ಪಿಕೊಳ್ಳಬಹುದಾದ ಒಂದು ಕಾನೂನು ಮಾಡಬೇಕು. ಅದಷ್ಟು ಸುಲಭ.
ಹಿಂದೂ ವೈಯಕ್ತಿಕ ಕಾನೂನಿನಲ್ಲಿರುವ ಅಂಶಗಳೇನಿವೆ ಹಿಂದೂ ಧರ್ಮದ ಆಧಾರದ ಮೇಲೆ ಇರೋದು, ಅದು ಮಾತ್ರ ಶ್ರೇಷ್ಠ, ಇಸ್ಲಾಂ ಧಾರ್ಮಿಕ ಆಧಾರದ ಮೇಲಿರುವುದು ಶ್ರೇಷ್ಠ ಅಲ್ಲ ಅನ್ನುವುದು ಈ ಸರ್ಕಾರದ ನಂಬಿಕೆನ? ಇಂತಹ ಪ್ರಶ್ನೆಗಳು ಉದ್ಭವ ಆಗ್ತವೆ. ಸೊ ಯಾಕೆ ಈ ಮುಸ್ಲಿಂ ಕೆಲವು ವಿಚಾರಗಳಲ್ಲಿ ಹೇಳ್ತೀನಿ ನೋಡಿ. ಈಗ ನಾನು ತಲಾಕ್ ಬಗ್ಗೆ ಮಾತನಾಡಲ್ಲ. ಯಾಕೆ ಮಾತಾಡಿಲ್ಲ ಅಂದರೆ ಈಗಾಗಲೇ ಟ್ರಿಪಲ್ ತಲಾಕ್ ಏನಿದೆ ಅದನ್ನು ಅದು ರದ್ದುಪಡಿಸಿದೆ ಕೇಂದ್ರ ಸರ್ಕಾರ, ಕಾನೂನಾಗಿದೆ. ಆದ್ದರಿಂದ ಆ ಅಂಶಗಳನ್ನು ನಾನಿಲ್ಲೂ ಮಾತನಾಡಿಲ್ಲ. ಆದರೆ ನೀವು ಹೆಣ್ಣು ಮಕ್ಕಳ ವೈಯಕ್ತಿಕ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ ಶರಿಯತ್ ಕಾನೂನು ಹೆಚ್ಚು ಲಿಬರಲ್ ಆಗಿತ್ತು ಅಂತ. ನಮ್ಮಲ್ಲಿ ಅಷ್ಟು ಲಿಬರಲ್ ಆಗಿರಲಿಲ್ಲ ಮೊದಲು. ಯಾಕಂದರೆ ನಮ್ಮದು ಹಿಂದೂ ಧರ್ಮದ ಒಳಗಡೆ ಮಹಿಳೆಯರ ಹಕ್ಕು ಏನಿದೆ ಆ ಹಕ್ಕಿಗೆ ಸಂಬಂಧಪಟ್ಟ ಹಾಗೆ ಒಂದು ರಿಜಿಡ್ ಆದ ಒಂದು ಸ್ಟ್ಯಾಂಡ್ ಇತ್ತು. ಆದರೆ ಇಸ್ಲಾಂನಲ್ಲಿ ಹಾಗಿರಲಿಲ್ಲ. ಸೊ ಅದರ ಜೊತೆಗೆ ಅಲ್ಲಿ ವರದಕ್ಷಿಣೆ ಅನ್ನುವುದಿಲ್ಲ, ವಧು ದಕ್ಷಿಣೆ ಅನ್ನುವುದಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳಿವೆ. ಮದುವೆಯಾದಂಥ ಸಂದರ್ಭದಲ್ಲಿ ಮದುವೆಯಾಗುವ ವರ ಅವರಿಗೆ ಒಂದು ಅದಕ್ಕೇನೋ ಒಂದು ಹೇಳ್ತಾರೆ, ವರ್ಡ್ ಮರ್ತಿದ್ದೀನಿ ನಾನು, ಅಷ್ಟು ಹಣವನ್ನು ವಧುವಿಗೆ ಕೊಡಬೇಕಾಗತ್ತೆ ಅನ್ನೋ ಇಂತಹ ವಿಚಾರಗಳಿದ್ದು. ಹಾಗೆ ನೋಡಿದ್ರೆ ಅದು ಲಿಬರಲ್ ಆದದ್ದು ಅಂತ. ಹಾಗೆಯೇ ಒಂದು ಸಂಸಾರವನ್ನು, ಒಂದು ಕುಟುಂಬವನ್ನು ಶರೀಯತ್ ಒಂದು ಕಾಂಟ್ರಾಕ್ಟ್ ಅಂತ ಪರಿಗಣಿಸುತ್ತೆ. ಸೊ ಆ ಕಾಂಟ್ರಾಕ್ಟನ್ನು ಯಾವತ್ತು ಬೇಕಾದರೂ ರದ್ದುಪಡಿಸ್ಬೋದು. ಹಿಂದೂ ವೈಯಕ್ತಿಕ ಕಾನೂನಾಗಲಿ ಹಿಂದೂ ನಂಬಿಕೆ ಆಗಲಿ ಅದು ಹಾಗಲ್ಲ. ಹಿಂದೂ ವೈಯಕ್ತಿಕ ಪ್ರಕಾರ ಇದು ಜೀವನ ಪರ್ಯಂತ ಇರುವ ಸಂಬಂಧ ಅಂತ. It's not easy to get out from that thing. It won't consider it as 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 a contract. But Muslim Shariat ಏನಿದೆ that consider it as a contract. ಈಗ ಮದುವೆ ಅನ್ನುವುದು ಒಂದು ಒಪ್ಪಂದ ಅನ್ನುವ ಮುಸ್ಲಿಂ ಶರಿಯತ್ ನಂಬಿಕೆ ಏನಿದೆ ಅದನ್ನು ತಾವು ತಿರಸ್ಕರಿಸಿ ಇದು ಯಾವುದೋ ಜನ್ಮದ ಸಂಬಂಧ ಅನ್ನುವ ತೀರ್ಮಾನಕ್ಕೆ ಬರ್ತೀರಿ. ಅದು ಹೆಚ್ಚು ವೈಜ್ಞಾನಿಕವಾಗಿದೆ ಅಂತ ಅನಿಸುತ್ತೆ ನಮಗೆ. ಅಥವಾ ಇಸ್ಲಾಂ ವೈಯಕ್ತಿಕ ಕಾನೂನಿನಲ್ಲಿ ಹೆಚ್ಚು ಡೆಮೊಕ್ರೇಟ್ ಆದ ಹಾಗೆಯೇ ವೈಜ್ಞಾನಿಕವಾದ ಅಂಶಗಳನ್ನು ತಾವು ಇಡ್ತೀರ ಹಿಂದೂ ಇದಕ್ಕೂ? These are the questions. ಇದರ ಉದ್ದೇಶ ಇವರು ಬಹಳ ಸ್ಪಷ್ಟವಾಗಿ ನನಗನಿಸುವ ಹಾಗೆ ಇಸ್ಲಾಂ ಧಾರ್ಮಿಕ ಸ್ವಾತಂತ್ರ್ಯ ನಂಬಿಕೆಗಳನ್ನು ಒಂದು ಕಸಿದುಕೊಳ್ಳುವ ಯತ್ನ ಇದು. ಆ ಮೂಲಕ ಹಿಂದೂ ನಂಬಿಕೆಗಳೇನಿವೆ ಆ ನಂಬಿಕೆಗಳನ್ನು ಹಿಂದೂವಲ್ಲದವರ ಮೇಲೂ ಹೇರುವ ಯತ್ನ. ಈ ಕಾಮನ್ ಸಿವಿಲ್ ಕೋಡ್ ಅನ್ನುವುದರ ಉದ್ದೇಶ ಇದೇ ಆಗಿದೆ ಅನ್ನೋದರಲ್ಲಿ ನನಗೆ ಯಾವುದೇ ಅನುಮಾನ ಉಳಿದಿಲ್ಲ. ಆದ್ದರಿಂದ ಇದೊಂದು ಧಾರ್ಮಿಕ ಸ್ವಾತಂತ್ರ್ಯದ ಹರಣದ ಯತ್ನ ಆಗುತ್ತೆ. ಒಂದೊಮ್ಮೆ ಕಾಮನ್ ಸಿವಿಲ್ ಕೋಡ್ ಬಂದರೆ ಈ ದೇಶದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದೆಯಲ್ಲ, ಅದು ಕುಸಿಯತೊಡಗುತ್ತೆ. ಅದರ ಜೊತೆಗೆ ಹಿಂದೂ ಶ್ರೇಷ್ಠರು ಅನ್ನೋದೇನಿದೆ, ಹಿಂದೂ ನಂಬಿಕೆಗಳ ಶ್ರೇಷ್ಠ ಅನ್ನೋದೇನಿದೆಯಲ್ಲ, ಅದನ್ನು ಹೇರುವ ಯತ್ನ ಆಗುತ್ತೆ. ಆದರೆ ಯಾವ ಧರ್ಮವೂ ಶ್ರೇಷ್ಠವಲ್ಲ, ಯಾವ ಧರ್ಮವೂ ಕನಿಷ್ಠ ಅಲ್ಲ. ಧರ್ಮ ಅನ್ನುವುದು ದೇವರನ್ನು ಹುಡುಕುವ ಒಂದು ದಾರಿ. ಯಾರಿಗೆ ಬೇಕೋ ಆ ದಾರಿಯನ್ನು ಹುಡುಕೋತಾರೆ, ಯಾರಿಗೆ ಯಾವ ನಂಬಿಕೆ ಸರಿನೋ ಇರುತ್ತೆ. ಆದ್ದರಿಂದ ಇಂತಹ ಧಾರ್ಮಿಕ ನಂಬಿಕೆಯ ಮೇಲೆ ಸರ್ಕಾರ ಸವಾರಿ ನಡೆಸುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಬರ್ತೀನಿ ನಾಳೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನನ್ನ ಜೊತೆಗೆ ಕೈ ಜೋಡಿಸಿ ನನಗೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.